ಇನ್ನೊಂದು ಮಾತು ಹೇಳ್ದ ಶಿವು ಸರ್, 50 ಲಕ್ಷ ಅಲ್ಲ 70 ಲಕ್ಷ ಕೊಟ್ರು ಕೂಡ ಸುದೀಪ್ ಸರ್ ಅವರ ಪ್ರೀತಿ ಅಭಿಮಾನವನ್ನ ಗಳಿಸ್ಲಿಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ನಿಮ್ಮ 50 ಲಕ್ಷ 70 ಲಕ್ಷ ಬಿಟ್ಬಿಡ್ರಿ, ನಿಮ್ಮ ಪ್ರೀತಿ ಅಭಿಮಾನನೇ ದೊಡ್ಡದು ಅಂತ ಅಂದಾಗ ಸುದೀಪ್ ಸರ್ಗೆ ಮಾತುಗಳೇ ಇಲ್ಲ, ಎರಡು ಕೈ ಮುಗ್ದು ಹಿಂಗೆ ವಂದಿಸಿ ನಮಸ್ಕಾರ ಮಾಡಿಬಿಟ್ರು ಹನುಮಂತನಿಗೆ. ಸೊ ಅವಾಗ ಸುದೀಪ್ ಸರ್ಗೆ ಇನ್ನೂ ಗೊತ್ತಾಗಿರುತ್ತೆ hanumantha ಎಷ್ಟು ಮುಗ್ಧ ಅಂತ. ಆ ಕ್ಷಣವನ್ನು ನೀವು ಟಿವಿಲಿ ನೋಡಿದಾಗ ಏನು ಅನ್ನಿಸ್ತು? ದುಡ್ಡಿಗೆ ಬೆಲೆ ಕಟ್ತಾ ಇಲ್ಲ ಅಲ್ಲಿ, ಬರೀ ಅಂದರೆ ಮನುಷ್ಯಗೆ, ಮನುಷ್ಯತ್ವಕ್ಕೆ ಮತ್ತು ಆ ದೊಡ್ಡ ಸೆಲೆಬ್ರಿಟಿಗೆ ಅವನು ಅವರ ಒಂದು ಪ್ರೀತಿ ಅಷ್ಟೇ ಸಾಕು ಅನ್ನೋ ಥರದ ಮಾತುಗಳನ್ನು ಆಡ್ದ. ಏನು ಅನಿಸುತ್ತೆ ಅದನ್ನ ನೋಡಿದಾಗ?
ತುಂಬ ಹೆಮ್ಮೆ ಅನ್ನಿಸ್ತು ಆವಾಗ. ಆ ಟೈಮ್ ಆ ಮೂಮೆಂಟ್ನ ನೋಡಿದ ತಕ್ಷಣ. ನನ್ನ ಅವನ ಮೇಲೆ ಡೌಟ್ ಇರಲಿಲ್ಲ, ಬೇರೆ ಯಾರಾದರೂ ಮೋಸ್ಟ್ಲಿ ಒಪ್ಕೋಬೋದು ಈ ಆಪ್ಷನ್ನ ಅಂತ ಅಂದ್ಕೊಂಡಿದ್ವಿ, ಯಾರೂ ಒಪ್ಕೊಂಡಿಲ್ಲ. Hanumantha ಒಂದು ಸ್ಟೆಪ್ ಮುಂದೆ ಹೋಗ್ಬಿಟ್ಟು ನಾನು ಏನು ಈ 50 ಲಕ್ಷ ಅಲ್ಲ 70 ಲಕ್ಷ ಕೊಟ್ಟರು ನಾನು ತಗೊಳ್ಳಲ್ಲ, ಅದೇ ಜನಗಳ ಪ್ರೀತಿ ಸಾಕು ನನಗೆ ಅಂತ ಅನ್ನೋದು ಹೇಳ್ದ. ಮತ್ತು ಕಪ್ ಮುಂದೆ ಕೂತ್ಕೊಂಡು ಒಂದು ಕನ್ಫೆಸ್ ಮಾಡ್ಕೊಳ್ಳೋದು ಒಂದು ಇರುತ್ತಲ್ವಾ, ಹಾಂ
ನಾನು ಅದನ್ನು ಕೇಳೋಕ್ ಮುಂಚೆನೆ ನೀವು ಕ್ವಶನ್ ಹೇಳ್ತಾ ಇದ್ದೀರಿ. ಎಲ್ಲರೂ ನನಗೇ ಬೇಕು ಅಂತಾರೆ, ಅಥವಾ ನಮ್ಮ ಅಮ್ಮನ ಕನಸು ಅಂದರು, ಇದನ್ನ ಗೆದ್ರೆ ನಾನು ಇನ್ನೂ ನೆಕ್ಸ್ಟ್ ಲೆವೆಲ್ಗೆ ಹಾರ್ಬೋದು ಅಂದರು, ಅಂದರೆ ಆ ಒಂದು ಟ್ರೋಫಿ ರೆಕ್ಕೆ ಕಟ್ಕೊಂಡು ಇನ್ನೂ ಹಾರ್ತೀನಿ ಅಂದರು. ಇವನು ನಮಸ್ಕಾರ ರೀಪಾ, ನಾನು ಬಂದಿದ್ದೀನಿ, ನಾನು ಹೋಗ್ತೀನಿ ಅಂತಂದು ಆಮೇಲೆ ತುಂಬ ಯೋಚನೆ ಮಾಡಿ ಟಕ್ಕಂತ ಕುತ್ಕೊಂಡ್ಬಿಟ್ಟ ಚೇರ್ ಮೇಲೆ ಕೂತ್ಕೊಂಡು. ಅದು ಎಂಥ ಮಾತ್ರಿ, ನಿಮ್ಗೆ ಯಾರ ಕೈಗೆ ಸೇರಬೇಕು ಅನ್ಸುತ್ತೋ ಹಂಗೆ ಅದು ಆ ಕೈಗೆ ಸೇರ್ರಿ ಅಂದಿದ್ದು. ನೀವು ಆ ಕ್ಷಣವನ್ನು ಹೇಗೆ ರಿಕಾಲ್ ಮಾಡ್ಕೊಳ್ತೀರಿ?
ಅವನು 50 ಲಕ್ಷ ಅಲ್ಲ 70 ಲಕ್ಷ ಬಂದರೂ ನಾನು ತಗೊಳ್ಳಲ್ಲ, I mean ಖುಷಿ ಆಗಲ್ಲ, ನಿಮ್ಮ ಪ್ರೀತಿ ಸಿಕ್ಕಿರೋದೇ ದೊಡ್ಡದು ಅಂದೆ. ಅದು ಅವ್ನ ಮನಸ್ಸಿಂದ ಬಂದಿರೋ ಮಾತು, ಅವನಿಗೆ ಗೊತ್ತಿರಲಿಲ್ಲ ಅವನು ಫೈನಲಲ್ಲಿ ಬಂದು ವಿನ್ ಆಗ್ತಾನೆ ಅನ್ನೋದು. ಮೋಕ್ಷಿತ ಅವ್ರನ್ನೆಲ್ಲ I mean 4 contestants ಇದ್ರಲ್ಲ, ಆ ಟೈಮಲ್ಲಿ ಕೂಡ ಅವನು ಅವನೇ ಹೋಗ್ತಾನೆ ಅಂತಲೇ ಅಂದ್ಕೊಂಡಿದ್ದಾನೆ. ಆದರೆ ಅವ್ನು ಹೋಗಿಲ್ಲ, ಅಲ್ಲೂ ಅವನಿಗೆ ಶಾಕ್ ಆಗಿದೆ. ಮತ್ತು ತ್ರಿವಿಕ್ರಮ್ ಅವ್ರ ಕೈ ಎತ್ತುತ್ತಾರೆ ಅಂತ ಅಂದ್ಕೊಂಡಿದ್ದಾನೆ, ಆದರೂ ಅಂದರೆ ಇವ್ನು ವಿನ್ ಆಗಿರೋದು ಇವನಿಗೆ ಶಾಕ್ ಆಗಿದೆ.
ಹೌದು
ಅಂದರೆ ಅಲ್ಲೇ ನಾವು ಅರ್ಥ ಮಾಡ್ಕೊಬೇಕು, ಅವನಿಗೆ ಆ ಒಂದು ಇನ್ನೋಸೆನ್ಸ್ ಇದೆ. ಅವ್ನು ದುಡ್ಡಿಗೆ ವ್ಯಾಲ್ಯೂ ಮಾಡೋನಾಗಿದ್ದಿದ್ರೆ ಇವಾಗ ಗೆದ್ದ ಕೂಡಲೇ ಈಗ ಈ ನಿಮ್ಮ ಥರ ಚಾನಲ್ನವರು ಎಷ್ಟು ಜನ ಅವ್ನ ಸುತ್ತಮುತ್ತನೇ ಓಡಾಡ್ತಾ ಇದ್ದಾರೆ, ಸ್ಟುಡಿಯೋ ಹತ್ರನೂ ಅಷ್ಟೇ, ಅವ್ನಿಗೆ ಒಂದು ನಿಮಿಷ ಕೂಡ ಫ್ರೀ ಇಲ್ಲ. ಈವನ್ ಅವನು ಬೇರೆ ಶೋಗೆ ಶೂಟಿಂಗ್ ನಡೀತಾ ಇದೆ, ಆ ಟೈಮಲ್ಲೂ ಪಾಪ ಅವನಿಗೆ ರಾತ್ರಿ ನಿನ್ನೆ ಇನ್ಸಿಡೆಂಟ್ ಏನಾಯ್ತಂದರೆ, ಒಂದು ಕಾರಿಂದ ಇನ್ನೊಂದು ಕಾರಿಗೆ ಶಿಫ್ಟ್ ಮಾಡೋದಕ್ಕೆ ಕದ್ದು ಮುಚ್ಚಿ ಮಾಡೋದಾಯಿತು, ಮನೆಗೆ ಕಳ್ಸೋದಕ್ಕೆ. ಆ ರೇಂಜಲ್ಲಿ ಅವನಿಗೆ ಡಿಮ್ಯಾಂಡ್ ಇದೆ ಇವಾಗ. ಬಟ್ ಅವನಿಗೆ ಆ ಥರ ಅಂದರೆ ಒಂದು ಏನು ಈಗ ಹೇಳ್ತಾರಲ್ಲ ಫೇಕು ಅಥವಾ ಸಿಂಪತಿ, ಆ ಥರ ಮೈಂಡ್ಸೆಟ್ ಏನಾದರೂ ಇದ್ದಿದ್ರೆ ಅವ್ನು ಟೈಮ್ ಕೊಟ್ಟು ಪ್ರೆಸ್ ಮೀಟ್, ಇವಾಗ ಎಲ್ಲರೂ ಅಕಸ್ಮಾತ್ ವಿನ್ ಆಗಿದ್ದಿದ್ರೆ ಒಂದು ಪ್ರೆಸ್ ಮೀಟ್ ಆಗಲಿ ಅಥವಾ ನ್ಯೂಸ್ ಚಾನಲ್ಗಳಿಗೆ ಇಂಟರ್ವ್ಯೂ ಕೊಡೋದಾಗಲಿ ಅದೆಲ್ಲ 100% ಮಾಡ್ತಿದ್ದ. ಬಟ್ ಅದು ಅವ್ನಿಗೆ ಏನೂ ಗೊತ್ತಿಲ್ಲ, ಹೆಂಗೆ ಹೋಗ್ತಾ ಇದೆ ಹಂಗೆ ತೊಗೊಂಡು ಹೋಗ್ತಾ ಇದ್ದಾನೆ ಅಷ್ಟೇ ಅವನು.
ಸರ್, ನಿಮ್ಮ ರಿಯಾಕ್ಷನ್?
ಹೌದು ಮೇಡಮ್, ಅದು ನಿಜ, ಅವ್ರು ಹೇಳಿದ ನಿಜನೇ. ಅವನ ತಲೆಯಲ್ಲಿ ಓವರ್ ಇಮ್ಯಾಜಿನೇಷನು, ಪ್ರೀ ಪ್ಲ್ಯಾನಿಂಗು ಇಂಥದ್ದು ಏನೂ ಇಲ್ಲ. ಕೊನೆ ಮೂಮೆಂಟ್ವರೆಗೂ ನಮ್ಮ ತಲೆಯಲ್ಲಿ ಏನಿತ್ತಲ್ಲ ಗೆಲ್ತಾನ ಗೆಲ್ತಾನ ಅನ್ನೋ ಡೌಟ್ ಅವನ ತಲೆಯಲ್ಲೂ ಇತ್ತು. ಅದು ಕೊನೆಗೂ ನೀವು ರಿಯಾಕ್ಷನ್ ಅಬ್ಸರ್ವ್ ಮಾಡಿರ್ಬೋದು, ಸುದೀಪ್ ಸರ್ ಕೈ ಹತ್ತೋ ಟೈಮಲ್ಲಿ ಒಂದು ಸೆಕೆಂಡ್ ಹಿಂಗೆ ನೋಡ್ಬಿಟ್ಟು ಅವ್ನ ಕಣ್ಗಳು ಹಿಂಗೆ ಓಪನ್ ಮಾಡ್ತಾನೆ.
ಹೌದು, ಅದು ಒಂದು ಕ್ಷಣ ಭಯನೂ ಅನ್ಸುತ್ತೆ, ತುಂಬಾ ಆಶ್ಚರ್ಯ ಆಗ್ಬಿಟ್ಟಿದೆ ಅವನಿಗೆ, ನಾನು ಗೆದ್ನ ಅನ್ನೋ.
ಹಾಂ, ಅವ್ನಿಗೆ ಆವಾಗ ಹಾಂ ಆಶ್ಚರ್ಯ, ಅವ್ನು ನಂಬಕ್ಕೆ ಅವನಿಗೆ ಆಗ್ತಾ ಇಲ್ಲ, ನನ್ಗೆ ಗೆದ್ಬಿಟ್ನ ನಾನು ಅನ್ನೋದು.
ಹೌದು ಹೌದು
ಆಮೇಲೆ ಸುದೀಪ್ ಸರ್ ಟ್ರೋಫಿ ಕೊಡೋಕೋದ್ರೆ ಫಸ್ಟ್ ಕಾಲಿಗೆ ಬಿದ್ದು ಅವ್ರ ಆಶೀರ್ವಾದ ತೊಗೊಂಡು ಆಮೇಲೆ ಟ್ರೋಫಿ ತೊಗೊಂಡ.
ಹೌದು
ಅದಂತೂ ಇನ್ನೂ ಟಚ್ ಆಗೋಯ್ತು.
ಓಕೆ
ಅವ್ನು ಫಸ್ಟ್ ಬೆಲೆ ಕೊಟ್ಟಿದ್ದು ಆ ವ್ಯಕ್ತಿಗೆ, ಆಮೇಲೆ ಟ್ರೋಫಿ, ಆಮೇಲೆ.
ಹೌದು.